Not in enumeration.
Stream line ಆದಷ್ಟು.
ಇಲ್ಲ, ಏನಿಲ್ಲ.
ಈಗ ಎಷ್ಟಾಯ್ತು? 9:10.
ಹಾ, ಅಷ್ಟೇ. ಪಡೆದಿಲ್ಲ ಅಂದ್ರೆ ಪಡೆದಿಲ್ಲ ಅಷ್ಟೇ.
ಮೇಡಮ್, ಯಾವ ರೀತಿ ಆಗ್ತಾ ಇದೆ ಇದು ಈಗ?
ಸಾಮಾಜಿಕ ಶೈಕ್ಷಣಿಕ ಸಮೀಕ್ಷೆ 2025 ಕಾರ್ಯ ಈಗ ಪ್ರಾರಂಭ ಆಗಿದೆ. ಮತ್ತು ನಮ್ಮ Sullia ತಾಲೂಕು ವ್ಯಾಪ್ತಿನಲ್ಲಿ 156 ಜನ ಎನ್ಯುಮರೇಟರ್ಸ್ ಗಣತಿದಾರರಾಗಿ ನಾವು ಬ್ಲಾಕ್ ಅಸೈನ್ ಮಾಡಿದ್ದೇವೆ. ಮತ್ತು 8 ಜನ ಸೂಪರ್ವೈಸರ್ಸು ಅದನ್ನು ಮೇಲ್ವಿಚಾರಣೆ ಮಾಡಲಿಕ್ಕೆ ತಗೊಂಡಿರುವಂಥದ್ದು. ಸೊ 22 ಸೆಪ್ಟೆಂಬರಿಂದ ಸರ್ವೆ ಕಾರ್ಯ ಪ್ರಾರಂಭ ಆಗಿರುವಂಥದ್ದು. ತಂತ್ರಾಂಶದಲ್ಲಿ ಆರಂಭದಲ್ಲಿ ಹೊಸದಾಗಿ ಬಳಕೆ ಮಾಡ್ತಿರೋದ್ರಿಂದ ಸ್ವಲ್ಪ ನಿಧಾನಗತಿಯಲ್ಲಿ ಸಾಗ್ತಾ ಇದೆ. ಮತ್ತು ಪ್ರತಿ ಮನೆಗೆ ಹೋದಾಗ ಆ್ಯಪ್ನಲ್ಲಿರುವಂಥ 60 ಪ್ರಶ್ನೆಗಳಿಗೆ ಸಂಬಂಧಪಟ್ಟಂತೆ ಎಲ್ಲ ಮಾಹಿತಿಯನ್ನು ಸಾರ್ವಜನಿಕರು ಮೊದಲೇ ಸಿದ್ಧ ಮಾಡಿ ಇಟ್ಟುಕೊಂಡು ಗಣತಿದಾರರು ಬಂದಾಗ ಅವರಿಗೆ ಎಲ್ಲ ಮಾಹಿತಿಯನ್ನು ವೇಗವಾಗಿ ಆ್ಯಪ್ನಲ್ಲಿ ಅಪ್ಲೋಡ್ ಮಾಡಿಸೋ ಮುಖಾಂತರ ಸಹಕಾರ ಕೊಡಬೇಕು. ಸೊ ಈ ಸಮೀಕ್ಷೆಯಲ್ಲಿ ಉತ್ತಮವಾದ ಮಾಹಿತಿಯನ್ನು ನೀವು ಅಪ್ಲೋಡ್ ಮಾಡಿಸಿದ್ರೆ ಅದು ವರದಿಯಲ್ಲಿ ಸೂಕ್ತವಾಗ್ತದೆ. ಹಾಗಾಗಿ ಎಲ್ಲ ಪಬ್ಲಿಕ್ ಇದಕ್ಕೆ ಸಹಕಾರ ಕೊಡಬೇಕು.
ಮೇಡಮ್, ಈಗ ರಾತ್ರಿ 9 ಗಂಟೆ ಆಗಿದೆ, ತಾವು ಎಷ್ಟು ಗಂಟೆಯಿಂದ ಇದ್ದೀರಿ ಅಂತೇಳಿ?
ಈಗ ನಾವು ಸಂಜೆ 6:30ಗೆ ಬಂದದ್ದು. ಟೌನಲ್ಲಿ ಅವ್ರಿಗೆ ಏನಾಗ್ತಾ ಇದೆ ಅಂತ ಮಾಹಿತಿ ತಿಳ್ಕೊಳ್ಳಿಕ್ಕೆ ಅಂತೇಳಿ, ಗಣತಿದಾರರಿಗೆ ಮಾಡಲಿಕ್ಕೆ ಇದು ಕನ್ವೀನಿಯಂಟ್ ಆಗ್ತಿದೆ ಅಂತ. ಆರಂಭದಲ್ಲಿ ಒಂದು 2-3 ಬ್ಲಾಕ್ಸ್ ನಮಗೆ ಐಡೆಂಟಿಫಿಕೇಶನ್ ಸಿಗಲಿಲ್ಲ. ಅಂದರೆ ನ್ಯಾವಿಗೇಷನ್ ಮ್ಯಾಪಲ್ಲಿ ರೂಟ್ ಮಾಡುವಾಗ ಹುಡುಕುವಾಗ ಸ್ವಲ್ಪ ಬೇರೆ ಬೇರೆ ಡೈರೆಕ್ಷನಲ್ಲಿ ತೋರಿಸ್ತು. ಅಂತಿಮವಾಗಿ ಈ ಮನೆ ಹತ್ರ ಬಂದಾಗ ನಮಗೆ ಅದು ಆ್ಯಪ್ ಮ್ಯಾಚ್ ಆಯಿತು ಮತ್ತು ಡೀಟೇಲ್ಸ್ ಕೂಡ ಮ್ಯಾಚ್ ಆಯಿತು, RR number. So ಅದಕ್ಕೆ ಈ ಕುಟುಂಬದ ಇವಾಗ ಸಮೀಕ್ಷೆ ಮಾಡ್ತಾ ಇದ್ದೀವಿ. ಕುಟುಂಬದಲ್ಲಿ 4 ಜನ ಸದಸ್ಯರಿದ್ದಾರೆ. ಅವರಷ್ಟು ಜನದನ್ನ ಈಗ ಗಣತಿದಾರರ ಮುಖಾಂತರ ಮಾಹಿತಿ ತಗೊಂಡು ಆ್ಯಪ್ನಲ್ಲಿ ಅಪ್ಡೇಟ್ ಮಾಡ್ತಾ ಇದ್ದೀವಿ. ಅದು ಪೂರ್ಣ ಮಾಡಬೇಕು, ಇದು ಕಂಪ್ಲೀಟ್ ಮಾಡ್ತೀವಿ ಈ ಮನೆ.
ಇದೀಗ ಈ ಮಾಡುವವರಿಗೆ ಆ್ಯಪ್ ತೋರಿಸುವ ಡೈರೆಕ್ಷನ್ ಪ್ರಕಾರನೇ ಹೋಗ್ಬೇಕಾ, ಬೇರೆ ಇದು
ಅಂದರೆ ಅವರಿಗೆ ಮನೆ ವಿಳಾಸ ಹುಡುಕ್ಲಿಕ್ಕೆ ಅನುಕೂಲ ಆಗಲಿ ಅಂತ ವೃತ್ತ ಆ್ಯಪ್ ಅಂತ ಹೇಳಿ ಕೊಟ್ಟಿದ್ದಾರೆ, ನ್ಯಾವಿಗೇಷನ್ ಆ್ಯಪ್. ಈಗ ಎಲ್ಲರಿಗೂ ಗಣತಿದಾರರು ಹೊಸಬ್ರು ಇರ್ತಾರೆ, ಅವ್ರ ಬ್ಲಾಕಲ್ಲಿ ಮನೆ ವಿಳಾಸ ಹುಡುಕ್ಲಿಕ್ಕೆ ಕಷ್ಟ ಆಗಬಾರ್ದು ಅಂತ ಹೇಳಿ ಅದನ್ನು ಕೂಡ ಈ ಆ್ಯಪ್ಗೆ ಲಿಂಕ್ ಮಾಡಿ ಕೊಟ್ಟಿದ್ದಾರೆ. ಅದ್ರ ಮುಖಾಂತರ ಅವರು ಅಡ್ರೆಸ್ ನಮ್ಮ ಗೂಗಲ್ ಮ್ಯಾಪಲ್ಲಿ ನಾವು ಹುಡುಕ್ತೀವಲ್ಲ ಅದೇ ರೀತಿ ಸಪೋರ್ಟ್ ಮಾಡಲಿಕ್ಕೆ.
ಇವತ್ತು ಈ ನಮ್ಮ ತಾಲೂಕಿಗೆ ಸಂಬಂಧಪಟ್ಟ ಹಾಗೆ ಟೋಟಲ್ ಎಷ್ಟು ಜನ ಇದಕ್ಕೆ ಇದು ಮಾಡಿದ್ದಾರೆ ಮೇಡಮ್ ಈಗ?
ಅದೇ ಈ ಆ್ಯಪ್ ಡೌನ್ಲೋಡ್ ಬಗ್ಗೆ ಮಧ್ಯಾಹ್ನದವರೆಗೂ ಸ್ವಲ್ಪ ವಿಳಂಬ ಆಗಿತ್ತು, ಎಲ್ಲರೂ ಮಾಡ್ಕೊಂಡಿದ್ದಾರೆ. ಈಗ ನಾಳೆನೂ ಕೂಡ ಬೆಳಗ್ಗೆ ಬೇಗ 6 ಗಂಟೆಗೇನೆ ನಿಮ್ಮ ಗಣತಿ ಕೆಲಸನ ಶುರು ಮಾಡಿ ಅಂತ ಎಲ್ಲರಿಗೂ ಸೂಚನೆ ಕೊಟ್ಟಿದ್ದೀವಿ. ಎಲ್ಲರೂ ಬೆಳಗ್ಗೆ ಬೇಗ ಫೀಲ್ಡ್ಗೆ ಹೋಗಿ ಮತ್ತೆ ಇದೇ ಕೆಲಸನ ಮುಂದುವರಿಸ್ತಾರೆ. ನಾಳೆಯಿಂದ ಸ್ವಲ್ಪ ಬೇಗ ಪಡ್ಕೊಳ್ಳಿ.
ಈಗ ಬಂದಲ್ಲಿಗೆ ರಿಸಲ್ಟ್ ಎಷ್ಟು ಬಂದಿದೆ ಮೇಡಮ್, ಒಂದು ಅಂದಾಜು?
ಈವರೆಗೆ ಆಗಿದೆ.
ಈವರೆಗೆ
ನಿನ್ನೆ ಮತ್ತು ಇವತ್ತು ಪ್ರಯತ್ನ ಮಾಡಿರೋದ್ರಲ್ಲಿ ನಮಗೆ ಈವರೆಗೆ ಒಂದು 5 ಮನೆಗಳು ಕಂಪ್ಲೀಟ್ ಆಗಿದೆ, ಅಂದರೆ ಬೇರೆ ಬೇರೆ ಏರಿಯಾದಲ್ಲಿ.
ಸೊ ಇವತ್ತು ಅವರಿಗೆ ಮೊದಲನೇ ದಿನ ಆಗಿರೋದ್ರಿಂದ ಸ್ವಲ್ಪ ಸ್ಪೀಡ್ ಮಾಡಲಿಕ್ಕೆ ಸಮಯ ಬೇಕಾಗ್ತದೆ, ಬಟ್ ಮಾಡ್ತಾರೆ.
ಹೌದು. ಹಾಂ ಹಾಂ ಹಾಂ.
ಎಲ್ಲರಿಗೂ ಇವತ್ತು ಸಂಜೆಯಿಂದ ಮಧ್ಯಾಹ್ನದಿಂದ ನಿರಂತರವಾಗಿ ಸೂಚನೆ ಕೊಟ್ಟಿದ್ದೀವಿ. ಪ್ರತಿದಿನ ಒಂದು ಗಣತಿದಾರರಿಗೆ 10 ಮನೆ ಕಂಪ್ಲೀಟ್ ಮಾಡಬೇಕು ಅಂತ ಟಾರ್ಗೆಟ್ ಕೊಟ್ಟುವಂಥದ್ದು, ಅಷ್ಟನ್ನು ಬೇಗ ಕಡ್ಡಾಯ ಮಾಡಬೇಕು ಅಂತ ಹೇಳಿದ್ದೇವೆ.
ಈಗ ನಮ್ಮ ಜೊತೆ ನಮ್ಮ ಸುಳ್ಯ ಸೂಡೋ ಅಧ್ಯಕ್ಷರಾಗಿರುವಂತಹ ಮುಸ್ತಫಾ KM ರವರಿದ್ದಾರೆ. ಅವರು ಕೂಡ ತಹಸೀಲ್ದಾರ್ ಅವರ ಜೊತೆ ಈಗ ರಾತ್ರಿ 9:30 ಗಂಟೆ ಆಯಿತು, ಈಗಲೂ ಕೂಡ ಅವ್ರ ಜೊತೆ ಇದ್ದಾರೆ. ಸರ್, ಯಾವ ಯಾವ ರೀತಿ ಆಗ್ತಾ ಇದೆ ಸರ್, ಏನು ವಿಷಯ ಇದು?
ಈಗ ಪ್ರಾರಂಭದಲ್ಲಿ ಅದೊಂದು ತಾಂತ್ರಿಕವಾದಂತಹ ಸಮಸ್ಯೆ ಎದುರಾಗಿದೆ. ಏಕೆಂತ ಹೇಳಿದರೆ ಇವರಿಗೆ ಆ್ಯಪ್ನಲ್ಲಿ ರೂಟ್ ಮ್ಯಾಪನ್ನು ಕೊಟ್ಟಿದ್ದಾರೆ, ನೇವಿಗೇಷನ್ ಮ್ಯಾಪ್. ಆ ಮ್ಯಾಪ್ ಪ್ರಕಾರ ಹೋಗಬೇಕಾದ್ರೆ ನೀವು ಸಾರ್ವಜನಿಕ ರಸ್ತೆಗಳಲ್ಲಿ ಹೋಗುವಾಗ ಅದು ಸರಿಯಾಗಿ ತೋರಿಸ್ತದೆ. ಆದರೆ ಒಳ ರಸ್ತೆಗಳು, ಕಾಲುದಾರಿಗಳನ್ನು ಅಲ್ಲಿಗೆ ಹೋದಾಗ ಅದು ಸರಿಯಾದ ರೀತಿಯಲ್ಲಿ ಹೋಗಲಿಕ್ಕೆ ಸಾಧ್ಯ ಆಗುವುದಿಲ್ಲ. ಮತ್ತು ಸ್ಥಳದ ಪರಿಚಯ ಇಲ್ಲದವರಿಗೆ ಅದು ಹೇಗೆ ಗೊತ್ತಾಗ್ತದೆ? ಗಾಂಧಿನಗರದ ಸುಳ್ಯಕ್ಕೆ ಬಂದಾಗ ನಾನು ಮ್ಯಾಪಲ್ಲಿ ನೋಡಿದಾಗ ಪ್ಲೇಸ್ ಇತ್ತು, ಲ್ಯಾಂಡ್ ಮಾರ್ಕ್ ಅಶ್ವತ್ಥಕಟ್ಟೆ ಅಂತ ಇತ್ತು. ಆನಂತರ ಸಿರಾಜ್ ಫ್ಯಾನ್ಸಿ ಡಿಜಿಟಲ್ ಅಂತ ಇತ್ತು. ಆಗ ನನಗೆ ಅರ್ಥ ಆಯಿತು ಅದು ಆ ಫ್ರೂಟ್ಸಿನ ಎಡೆಯ ಓಣಿಯಲ್ಲಿ ಹೋಗ್ತದೆ ಅಂತ. ನಾನು ಓಣಿಯಲ್ಲಿ ಕರ್ಕೊಂಡು ಬಂದಾಗ ಸೀದಾ ತೋರಿಸ್ತದೆ, ಸೀದಾ ದಾರಿ ಇಲ್ಲ, ಸೀದಾ ಇನ್ನೊಬ್ಬರ ಕಾಂಪೌಂಡಿಂದ ಬೇರೆ ಯಾರ್ದೋ ಮನೆ ಇದೆ. ಆದರೂ ನನಗೆ ಈ ಸ್ಥಳದ ಪರಿಚಯ ಇದ್ದ ಕಾರಣ ನಾನು ಸಣ್ಣ ಸಣ್ಣ ಗೇಟಿನಲ್ಲಿ ಅವರನ್ನು ಕರ್ಕೊಂಡು ಬಂದೆ. ಕರ್ಕೊಂಡು ಬರುವಾಗ ಅದರಲ್ಲಿ ತೋರಿಸುವ 3 ಮನೆಗಳಲ್ಲಿ 2 ಮನೆಗಳ RR number match ಆಗಲಿಲ್ಲ, ಒಂದು ನಂಬರ್ ಮ್ಯಾಚ್ ಆಯಿತು. ಆಗ ತಹಶೀಲ್ದಾರು ಮತ್ತು BO ಅವರು DC ಅವರ ಆದೇಶ ಇದೆ, ಒಂದಾದರೂ ಮಾಡಿ ಟ್ರಯಲ್ ನೋಡಬೇಕು ಅಂತ ಅವರು 1.5 ಗಂಟೆಯಿಂದ ಈಗ ಈ ಮನೆಯಲ್ಲಿ ಅದನ್ನು ನೋಡ್ತಾ ಇದ್ದಾರೆ. ಇದರಿಂದ ಏನಾಗಿದೆ ಅಂತ ಹೇಳಿದರೆ, ಈ ಸ್ಥಳದ ಪರಿಚಯ ಇಲ್ಲದವರಿಗೆ ನೆವಿಗೇಷನ್ ಮ್ಯಾಪ್ ಅಂದರೆ ಅಲ್ಲಿ ಒಂದು ಕಟ್ಟಡ ಇತ್ತು, ನಾವು ಬರುವಾಗ ಈ ಫ್ಯಾನ್ಸಿ ಡಿಜಿಟಲ್ನ ಹತ್ರ ಬರುವಾಗ ಒಂದು ಬಾಡಿಗೆ ಕಟ್ಟಡ ಇದೆ, ಅಲ್ಲಿ 10 ಸ್ಟಿಕ್ಕರ್ ಅಂಟಿಸಿದ್ದಾರೆ. ಈ 10 ಸ್ಟಿಕ್ಕರಲ್ಲಿ ಅದರಲ್ಲಿ ಯಾವುದೂ ಬರ್ತಾ ಇಲ್ಲ. ಯಾಕಂತಂದರೆ ಅದರಲ್ಲಿ ಇವರಿಗೆ ಅದರಲ್ಲಿ ಇರುವುದು ಇವ್ರ ಹತ್ರ ಇಲ್ಲ, ಇವರ ಹತ್ರ ಇರುವುದು ಅದರಲ್ಲಿಲ್ಲ. ಆದರೆ ಇದು ಆ ಹತ್ತಿರ ಹತ್ತಿರ ಇರುವ 10 ಮನೆಗಳನ್ನು ಒಬ್ಬರಿಗೆ ಕೊಟ್ಟಿದ್ದಾರಾ ಅಲ್ಲ ಬೇರೆ ಬೇರೆ ಪ್ಲೇಸಿಂದ ಕೊಟ್ಟಿದ್ದಾರಾ ಅಂತ ಹೇಳುವಂಥದ್ದು ಕೂಡ ನಮಗೆ ಒಂದು ಕ್ಲಾರಿಟಿ ಇಲ್ಲ. ಆಮೇಲೆ ಈ RR number ಸ್ಟಿಕ್ಕರ್ನ ಅಂಟಿಸಿ ಆ ನ್ಯಾವಿಗೇಷನ್ ಮ್ಯಾಪಲ್ಲೇ ಹೋಗ್ಬೇಕು ಅಂತ ಹೇಳಿ ಆದರೆ ಇದು ಅದಕ್ಕೆ ಏನಾದರೂ ಒಂದು ಇದನ್ನು ಕಂಡುಹಿಡಬೇಕು ಅಂತ ನನ್ನ ಒಂದು ಅಭಿಪ್ರಾಯ.
ನಮಸ್ಕಾರ ರೈತ ಬಾಂಧವರೇ, ಬಿಸು ಕಳೆಯಿತು, ಇನ್ನೇನು ಕೃಷಿ ಮಾಡೋದಿಕ್ಕೆ ಸೂಕ್ತ ಸಮಯ. ಹಾಗಾಗಿ ಉತ್ತಮ ಗುಣಮಟ್ಟದ ಗಿಡಗಳಿರುವ ನರ್ಸರಿಯನ್ನ ಹುಡುಕ್ತಾ ಇದ್ದೀರಾ? ಹಾಗಾದ್ರೆ ನಮ್ಮ ಸುಳ್ಯದ ಮೊಗರ್ಪಣೆ ಮಸೀದಿ ಮುಂಭಾಗವಿರುವ ಕರ್ನಾಟಕ ಅಗ್ರಿ ಗಾರ್ಡನ್ ನರ್ಸರಿಗೆ ಭೇಟಿ ಕೊಡಿ. ಇಲ್ಲಿ 3 ಎಕರೆ ಜಮೀನಿನಲ್ಲಿ ತಯಾರಾಗ್ತಾ ಇದೆ ಉತ್ತಮ ತಳಿಯ ಹೈಬ್ರಿಡ್ ತೆಂಗಿನ ಗಿಡಗಳು, ಕೋಕೋ ಗಿಡಗಳು, ಅಡಿಕೆ ಗಿಡಗಳಾದ ಎಂಟರ್ಮಂಗಲ, ಮೋಹಿತ್ ನಗರ, ಸೈಗಾನ್, ರತ್ನಗಿರಿ, ಸುಮಂಗಲ, ಸ್ವರ್ಣಮಂಗಳ, ಊರಿನ ಮಂಗಳ ಮತ್ತು ಜಾಯಿಕಾಯಿ ಗಿಡ, ವಿವಿಧ ರೀತಿಯ ಹಣ್ಣಿನ ಗಿಡಗಳು, ಕರಿಮೆಣಸಿನ ಕಸಿ ಗಿಡ, ಪಣಿಯೂರು 7 ಲಭ್ಯ ಹಾಗೂ ಶತಮಂಗಲ ಅಡಿಕೆ ಗಿಡಗಳು ಲಭ್ಯ. Karnataka agri garden nursery, Mogarpane, Halegate, Sullia. Booking ಆಗಿ ಇಂದೇ ಸಂಪರ್ಕಿಸಿ.
9048865019, 9946523801.